ಈ ಮಂತ್ರವನ್ನು ನಂಬಿಕೆಯಿಟ್ಟು ರಾಯರ ಫೋಟೋದ ಮುಂದೆ ದೀಪ ಬೆಳಗಿ ಪ್ರತಿದಿನ ಇಪ್ಪತ್ತೊಂದು ಬಾರಿ ಹೇಳಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಪವಾಡ, ಚಮತ್ಕಾರಗಳು ನಡೆಯುತ್ತೇವೆ.
ಮಂತ್ರದ ಶಕ್ತಿ, ಮಹತ್ವ. ಈ ಶ್ಲೋಕವನ್ನು ಪ್ರತಿದಿನ ಪಠಿಸುವುದರಿಂದ ಗುರುರಾಯರು ನಿಮಗೆ ಕಲ್ಪವೃಕ್ಷ ಮತ್ತು ಕಾಮಧೇನುವಿನಂತೆ ಆಶೀರ್ವಾದ ನೀಡುತ್ತಾರೆ. ಕಲ್ಪವೃಕ್ಷ ಸ್ವರೂಪ. ನೀವು ಬೇಡಿದ್ದನ್ನು, ನಿಮ್ಮ ನ್ಯಾಯಯುತವಾದ ಇಷ್ಟಾರ್ಥಗಳನ್ನು ಪೂರೈಸುವ ಶಕ್ತಿ ಈ ಮಂತ್ರಕ್ಕಿದೆ. ಕಾಮಧೇನು ಸ್ವರೂಪ. ನಿಮ್ಮ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಸಕಲ ಸೌಭಾಗ್ಯಗಳನ್ನು ತುಂಬುತ್ತದೆ. ರಕ್ಷಣೆ. ಸತ್ಯ ಮತ್ತು ಧರ್ಮದಲ್ಲಿರುವವರನ್ನು ಎಲ್ಲಾ ತೊಂದರೆ, ಕಷ್ಟ ಮತ್ತು ಅಪಾಯಗಳಿಂದ ರಕ್ಷಿಸುವ ಶಕ್ತಿ ಈ ಮಂತ್ರದಲ್ಲಿದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜಿತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೇ ನಮಃ. ಈ ಮಂತ್ರವನ್ನು ಪ್ರತಿದಿನ ಇಪ್ಪತ್ತೊಂದು ಬಾರಿ ಹೇಳಬೇಕು.